Hi friends, welcome back to my channel Kavana's Vlogs. ನಾನಿವತ್ತು ಈವ್ನಿಂಗಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾಳೆ ನಮ್ಮ ಅಕ್ಕರ ಮನೇಲಿ ಪೂಜೆ ಇರೋದ್ರಿಂದ ನಾವು ಇವತ್ತೇ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ. ಒಬ್ಬಟ್ಟು ಮಾಡಿಕೊಂಡು ತರಕಾರೀಸ್ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾಳೆ ಪೂಜೆ ವಿಡಿಯೋನು ಕೂಡ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು kavana's vlogs ಅನ್ನೋ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ಖಂಡಿತ ಬೇಕು. ಮೊದಲಿಗೆ ನಾವಿಲ್ಲಿ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀವಿ. ಒಬ್ಬಟ್ಟೆಲ್ಲ ಮೊದಲೇ ಅದು ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದು, ಮೈದಾ ಹಿಟ್ಟನ್ನ ಹೂರಣನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಅಮ್ಮ ಎಲ್ಲನೂ ಉಂಡೆ ಮಾಡಿಕೊಡ್ತಾ ಇದ್ದಾರೆ. ಪ್ರೀತಿ ಅದನ್ನು ತಟ್ತಾರೆ. ನಾನು ಬೇಯಿಸ್ಕೊಂಡು ಹಂಗೆ ಪ್ಯಾಕ್ ಮಾಡ್ಕೊಳ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮನೆ ಇವತ್ತು ನಾವು ಒಬ್ಬಿಟ್ಟು ಮಾಡ್ತಾ ಇದೀವಿ.
ನಮ್ಮ ಮನೆ ಓನರ್ ಒಬ್ಬಟ್ಟು ಮಾಡ್ತಾ ಇದೀವನ್.
ಹಾ.
ಒಂಚೂರು ಈ ಕಡೆ ತಿರುಗಿ. ಪ್ರೀತಿಯವರು ಇಲ್ಲಿ ಒಬ್ಬಟ್ಟನ್ನ ತಟ್ಬಿಟ್ಟು ಎರಡು ಸೈಡು ಎಣ್ಣೆ ಹಾಕಿ ಬೇಯಿಸ್ತಿದ್ದಾರೆ. ಪ್ರೀತಿ ಅಂತಂದರೆ ಇವರು ನಮ್ಮ ಮನೆ ಮೇಲ್ಗಡೆ ಇರೋರು. ಏನಾದರೂ ಫಂಕ್ಷನ್ ಇದ್ದಾಗ ಸ್ವಲ್ಪ ಹೆಲ್ಪ್ ಬೇಕು ಅಂದರೆ ಖಂಡಿತವಾಗ್ಲೂ ಬಂದು ಮಾಡಿಕೊಡ್ತಾರೆ. ನಾವು ಏನು ಮಾಡ್ತೀವಿ ನಮ್ಮ ಮನೇಲಿ ಅಂದರೆ, ಯಾವುದಾದ್ರೂ ಫಂಕ್ಷನ್ನು ಪೂಜೆ ಆ ಥರ ಇದ್ದರೆ ನೈಟೇ ಒಬ್ಬಟ್ಟು ಮಾಡಿ ಇಟ್ಕೊಬಿಡ್ತೀವಿ. ಬೆಳಗ್ಗೆ ಬೇರೆ ಇದು ಅಡುಗೆಗೆಲ್ಲ ಮಾಡೋದಕ್ಕೆ ಬೇಗ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಈ ರೀತಿ ಸ್ವಲ್ಪ ಲೈಟಾಗಿ ಕಲರ್ ಬರಬೇಕು, ವೈಟ್ ವೈಟ್ಗೆ ಇದ್ದರೆ ಚೆನ್ನಾಗಿರೋದಿಲ್ಲ. ನಾವು ಮೂರು ಜನ ಸೇರಿಕೊಂಡು ಒಬ್ಬಟ್ಟನ್ನ ಪ್ರಿಪ್ರೇಷನ್ ಮಾಡ್ತಾಯಿದ್ದು ನೋಡಿ ಯಾವ ರೀತಿ ಮಾಡ್ತಿದ್ದೀವಿ ಅಂತ. ಈ ರೀತಿ ಶೀಟ್ ಮೇಲ್ಗಡೆ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾಗಿದ ನಂತರನೇ ನೀವು ಪ್ಯಾಕ್ ಮಾಡಬೇಕು. ತಣ್ಣಗಾಗೋಕೆ ಮುಂಚೆನೇ ಪ್ಯಾಕ್ ಮಾಡಿದ್ರೆ ಬಿಸಿ ಇರುತ್ತಲ್ವ, ಆಗೋದಿಲ್ಲ. ಅದಕ್ಕೆ ತಣ್ಣಗಾದ್ಮೇಲೆ ಪ್ಯಾಕ್ ಮಾಡಿದ್ರೆ ತಿನ್ನೋದಕ್ಕೆ ತುಂಬಾ ಸಾಫ್ಟ್ ಇರುತ್ತೆ, ಫ್ರೆ ಒಬ್ಬಟ್ಟು ಫ್ರೆಶ್ನೆಸ್ ಹಾಗೇ ಇರುತ್ತೆ. ನಾವು ಆಲ್ಮೋಸ್ಟ್ ಒಂದು ನೂರೈವತ್ತು ಒಬ್ಬಟ್ಟನ್ನ ನಾವು ಮೂರೇ ಜನ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು ಒಬ್ಬಟ್ಟು. ನಾವು ಈ ರೀತಿ ಮೊದಲೇ ಪ್ಯಾಕ್ ಮಾಡಿ ಇಟ್ಕೊಂಡಿದ್ರಿಂದ ಬಡಿಸುವಾಗಲೂ ಕೂಡ ತುಂಬಾ ಈಸಿ ಆಯಿತು. ಒಂದೊಂದೇ ಒಬ್ಬಟ್ಟು ಎತ್ಕೊಂಡು ಬಡಿಸ್ತು. ಹಾಗೆ ಈ ರೀತಿ ಪ್ಯಾಕ್ ಮಾಡೋದ್ರಿಂದ ಒಂದು ಒಂದಕ್ಕೊಂದು ಅಂಟೋದಿಲ್ಲ, ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ನೋಡಿ ಎಷ್ಟು ಒಬ್ಬಟ್ಟು ಮಾಡಿದ್ದೀವಿ. ಒಂದೇ ಪ್ಲೇಟಲ್ಲಿ ಹಾಕ್ಕೊಂಡು ಎತ್ಕೊಂಡು ಹೋಗ್ಬೋದು, ದೊಡ್ಡ ಪ್ಲೇಟಲ್ಲಿ ಒಂದೇ ಒಂದರೊಳಗಡೆ ಹಾಕ್ಕೊಂಡು ನೂರೈವತ್ತು ಒಬ್ಬಟ್ಟು ನಾವೇ ಮಾಡಿದ್ದೀವಿ. ಒಬ್ಬಟ್ಟೆಲ್ಲ ಮಾಡಾಯಿತು. ನೈಟ್ಗೆ ಸಾಂಬಾರು ಏನು ಮಾಡೋಣ ಅಂದ್ಕೊಂಡು, ಹೆಂಗಿದ್ರು ಬೇಳೆ ಬೇಯಿಸಿರೋ ನೀರಿತ್ತು, ಹಾಗೆ ಬೆಳಗ್ಗೆ ಬೇಳೆ ಸಾರು ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು ಊಟಕ್ಕೆ. ಆದ್ದರಿಂದ ಬೇಳೆ ಬೇಯಿಸಿರೋ ನೀರಲ್ಲಿ ರಸಂ ಮಾಡೋದು ಚೆನ್ನಾಗಿರುತ್ತೆ, ಹಾಗೆ ಬೇಳೆ ಬೇಯಿಸಿರೋ ನೀರು ಕೂಡ ವೇಸ್ಟ್ ಆಗೋದಿಲ್ಲ ಅಂತ ಇಲ್ಲಿ ರಸಂ ಮಾಡ್ತಾಯಿದ್ದೀನಿ. ಬೇಳೆ ಬೇಯಿಸಿರೋಂಥ ನೀರು ಒಬ್ಬಟ್ಟು ಮಾಡಿ ಬೇಳೆ ಬೇಯಿಸಿರೋಂಥ ನೀರಿದು. ತದನಂತರ ನಾನಿಲ್ಲಿ ಜೀರಿಗೆ ಮೆಣಸನ್ನು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಒಂದು ಎಂಟರಿಂದ ಒಂಬತ್ತು ಟೊಮೆಟೊನ ಕಟ್ ಮಾಡಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಬನ್ನಿ ಫ್ರೆಂಡ್ಸ್ ಮಾಡೋಣ. ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಇವಾಗ.
ಕೈಲಿ ಕೂಡ ಹಿಸುಕ್ಬೋದು, ಆದರೆ ಕೈ ಬಿಸಿ ಇರೋದ್ರಿಂದ ಸ್ಮ್ಯಾಶಲ್ಲಿ ಮಾಡ್ತಾಯಿದ್ದೀನಿ.
ಇವಾಗ ಒಗ್ಗರಣೆ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಮೂರರಿಂದ ನಾಲ್ಕು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಆಲ್ಮೋಸ್ಟ್ ಒಗ್ಗರಣೆ ಹಾಕ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸ್ವಲ್ಪ ಫ್ರೈ ಆದ ನಂತರ ಜಜ್ಜಿರುವಂಥ ಮೂರಿಂದ ನಾಲ್ಕು ಎಡೆ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ.
ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಜ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಘಮ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ ನಂತರ ಟೊಮೆಟೊ ಚೆನ್ನಾಗಿ ಕಿವುಚ್ಕೋಬೇಕು. ಅದು ಒಗ್ಗರಣೆ ಆಗೋ ಟೈಮಲ್ಲಿ ನೀವು ಟೊಮೆಟೊ ಕಿವುಚ್ಕೊಂಡು ಟೊಮೆಟೊ ಸಿಪ್ಪೆ ಬೇರೆ ಸಪ್ರೇಟ್ ಮಾಡಿಕೊಂಡು, ಟೊಮೆಟೊ ನೀರಿರುತ್ತಲ್ಲ ಬೇಯಿಸಿರೋ ನೀರು, ಅದನ್ನು ಬೇಳೆ ನೀರಿಗೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಈ ಬೇಳೆ ಬೇಯಿಸಿರೋ ನೀರನ್ನು ಒಗ್ಗರಣೆಗೆ ಹಾಕ್ಕೊಂಡು ಒಂದು ಕುದಿ ಬಂದ ನಂತರ ಜೀರಿಗೆ ಮೆಣಸಿನ ಪುಡಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕೊತ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಕುದಿ ಬರ್ಸೋದು ಸಾಕು. ಟೇಸ್ಟಿಯಾಗಿರೋಂಥ ರಸಮ್ ರೆಡಿಯಾಗಿರುತ್ತೆ. ಇದೆಲ್ಲ ಆಗಿ ಊಟ ಆಗಿದ ನಂತರ ಇದು ನೋಡಿ ನಮ್ಮದು ಬೆಳಗ್ಗೆ ವಿಡಿಯೋ. ಬೆಳಗ್ಗೆ ಬೆಳಗ್ಗೆನೇ ನಾನು ಪೂಜೆ ಮಾಡಿ ಅಲ್ಲಿಗೆ ಹೋದೆ. ಪೂಜೆ ಮಾಡ್ತಾ ಇರುವಂಥ ನಮ್ಮ ಅಕ್ಕರ ಮನೆಗೆ ಅಲ್ಲಿ ಹೋಮ ಎಲ್ಲ ಮಾಡ್ತಿದ್ರು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇಲ್ಲೂ ತಿಂಡಿಗೆ ಅಂದ್ಬಿಟ್ಟು ನಾವು ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಹಾಗೆ ಇದೆಲ್ಲ ಮಧ್ಯಾಹ್ನ ಊಟಕ್ಕೆ. ಊಟನೂ ಕೂಡ ಬೇಗ ಬೇಗ ರೆಡಿಯಾಗಿತ್ತು. ಮೊದಲೇ ನಾವು ಒಬ್ಬಟ್ಟು ಮಾಡ್ಕೊಂಡಿದ್ದರಿಂದ ಬೇರೆ ಐಟಮ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ನೋಡಿ, ಇಲ್ಲೆಲ್ಲರೂ ಕೂಡ ತಿಂಡಿ ತಿಂತಾ ಇದ್ದಾರೆ. ಚಿತ್ರಾನ್ನ ಮಾಡಿಬಿಟ್ಟು, ಯಾಕೆಂದರೆ ನಾವು ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಅಲ್ಲಿವರೆಗೂ ಯಾರೂ ಕಾಯೋದಿಲ್ಲ ಅಂದ್ಬಿಟ್ಟು ಎಲ್ಲರೂ ಬೇಗ ಬೇಗ ತಿಂಡಿ ಮಾಡಿಕೊಂಡು ನಾವು ಕೂಡ ಎಲ್ಲ ತಿಂಡಿ ತಿನ್ಕೊಂಡ್ವಿ. ತಿಂಡಿ ತಿನ್ಕೊಂಡು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಅಚ್ಚುನು ಕೂಡ ತಿಂಡಿ ತಿಂತಾವನೆ. ಇದು ನಮ್ಮಮ್ಮ ನಮ್ಮಮ್ಮ ಅಪ್ಪ, ಹಾಗೆ ನನ್ನ ತಂಗಿ, ಹಾಗೆ ನಮ್ಮ ಆಂಟಿರೆಲ್ಲರೂ ಕೂಡ ಊರಿಂದ ಬಂದಿದ್ದರು. ಆಲ್ಮೋಸ್ಟ್ ರಿಲೇಷನ್ಸ್ ಎಲ್ಲ ಬಂದಿದ್ದರು. ನಾನು ಊಟ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸೈಡು ಅಮ್ಮ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದಾರೆ. ಇಲ್ಲಿ ಖುಷಿನೂ ಕೂಡ ತಿಂಡಿ ತಿಂತಾ ಇದ್ದಾಳೆ ಕೂತ್ಕೊಂಡು. ಪೂಜೆಗೆ ನೋಡಿ ಯಾವ ರೀತಿ ರೆಡಿ ಮಾಡಿದ್ದಾರೆ. ರಂಗೋಲಿ ಒಂದು ತುಂಬಾ ಚೆನ್ನಾಗಿ ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ತುಂಬಾ ಚೆನ್ನಾಗಾಯಿತು ಪೂಜೆನೂ ಕೂಡ. ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ, ನಾವು ಈ ರೀತಿ ರಂಗೋಲಿ ಹಾಕೋದಕ್ಕೆ ಮಿನಿಮಮ್ ಒಂದು ರಂಗೋಲಿ ಹಾಕೋದಕ್ಕೆ ಒನ್ ಅವರ್ ತೊಗೋತೀವಿ. ಆದರೆ ಇವರು ಪಟ ಪಟ ಅಂತ ಶಿವಂದಾಗಿರ್ಬೋದು, ಗಣೇಶಂದಾಗಿರ್ಬೋದು ಬೇಗ ಬೇಗ ಬಿಡಿಸ್ಬಿಟ್ಟು ತುಂಬಾ ಚೆನ್ನಾಗಿ ಬಿಡಿಸಿದ್ರು ಅಂತಲೇ ಹೇಳ್ಬೋದು. ಇದು ನೋಡಿ ನಮ್ಮ ಅಕ್ಕ ಹಾಗೆ ಅಣ್ಣ ಇಬ್ಬರು ಕೂಡ ಪೂಜೆ ಕೂತಿದ್ದಾರೆ. ಇದು ಇವ್ರ ಮನೇಲಿ ಇಲ್ಲಿ ಮಾಡ್ತಿರುವಂಥ ಮೊದಲನೇ ಪೂಜೆ. ಅದರಿಂದ ಆಲ್ಮೋಸ್ಟ್ ಎಲ್ಲ ಗೆಸ್ಟ್ಗಳು ಬಂದಿದ್ರು. ಕರೆದಿದ್ದಂಥ ಪ್ರತಿಯೊಬ್ಬರು ಗೆಸ್ಟ್ಗಳು ಬಂದಿದ್ದರು. ಇಲ್ಲಿ ಆಲ್ಮೋಸ್ಟ್ ಪೂಜೆ ಹೋಮಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಮನೇಲೂ ಕೂಡ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಅಷ್ಟು ಮಾಡಿದರು ಅವರು. ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ಯಾವುದೋ ಎಲ್ಲ ಪೂಜೆ ಆಗಿತ್ತು, ಆಗಲೇ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿದರು. ನೋಡಿ, ಇಲ್ಲಿ ಪೂಜೆ ಆಗಿದೆ. ಅವರು ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಎಲ್ಲ ಹಾರಗಳೆಲ್ಲನೂ ಹಾಕಿ, ನಾವು ಹಾರಗಳನ್ನು ಕೂಡ ಮುಂಚೆ ಒಂದು ದಿನ ಮುಂಚೆನೇ ನಾವು ಹಾರಗಳನ್ನ ಪೋಣಿಸಿಟ್ಕೊಬಿಟ್ಟಿದ್ವಿ.
ಅವ್ರ ಮನೇಲಿ ಇದು ಮೊದಲನೇ ಪೂಜೆ ಮಾಡಿಸ್ತಿರೋದ್ರಿಂದ ಗಣಪತಿ ಹೋಮ ಮಾಡಿಸಿದ್ರು.
ಗಣಪತಿ ಹೋಮ ಮಾಡಿಸೋದ್ರಿಂದ ಮನೇಲಿ ನೆಮ್ಮದಿ ಮೂಡುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಯಾವುದಾದ್ರೂ ಮುಂದೆ ಒಳ್ಳೆ ದೊಡ್ಡ ದೊಡ್ಡ ಕಾರ್ಯ ಮಾಡಬೇಕು ಅನ್ನೋದಾದರೆ ಯಾವುದೇ ವಿಘ್ನಗಳಿಲ್ಲದೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಪೂಜೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಖಂಡೇ ರುದ್ರಸಮಾಶ್ರುತಾಯ ಮೂಲೆ ತತ್ರ ಸ್ಥಿತಾ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ
ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧಕಾವೇರಿ
ಬಾ ಕೂತ್ಕೊಳ್ಳೆ.
ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ವೃಕ್ಷರಾಜ ಸಮದ್ಭೂತ ಶಾಖಾಯಾಂ ಪಲ್ಲವತ್ಪರಾ
ತೆಗಿತೆ
ಯುಷ್ಮಾನ್
ಯುಷ್ಮಾನ್ ಕುಂಭೆ ಸಮರ್ಪಯಾಮಿ ಸರ್ವಪಾಪಹರತ್ವೇ ಇದಂ ಫಲಂ
ಭಾರತಿ ಅಕ್ಕ ತೆಗಿಯಬಾರ್ದಂತೆ.
ಸರ್ವಣ
ಅಂಗೈಸ್ರಹಿತಾ ಸರ್ವೇ ಕಲಶಾಮ ಸಮಾಶ್ರಿತಾಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರೀ ತಥಾ ದೇವಪೂಜಾರ್ಥಂ ದುರ್ಲಕ್ಷಯಕಾರಕಾಃ ಸರ್ವೇ ಸಮುದ್ರಾ ಸರಿತಾ ತೀರ್ಥಾನಿ ಜಲದಾನದಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್
ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟೇ ಆಯಾಂತ ದೇವ ಪೂಜಾರ್ಥಂ ಸರ್ವೇ ಸಮುದ್ರಾ ಸರಿತಾ ತೀರ್ಥಾನಿ ಜಲದಾನದಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ.
ಪೂಜೆ ಮಾಡಿಸೋದು ಎಷ್ಟು ಇಂಪಾರ್ಟೆಂಟು ಹಾಗೆ ಅಡುಗೆನೂ ಕೂಡ ಅಷ್ಟೇ ಇಂಪಾರ್ಟೆಂಟು. ನಮ್ಮ ಅಕ್ಕರೆಲ್ಲ ಮನೆಯಲ್ಲಿ ಮಾಡೋದು ಬೇಡ, ತುಂಬ ಹಿಂಸೆ ಆಗುತ್ತೆ, ಹೊರಗಡೆಯಿಂದನೇ ತರ್ಸೋಣ ಅಂತಂತಿರು. ಕೇಟ್ರಿಂಗಿಂದ ತರಿಸೋದು ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪನೇ ಕೊಟ್ಟಿರ್ತಾರೆ, ಲಿಮಿಟೆಡಲ್ಲಿ ಕೊಟ್ಟಿರ್ತಾರೆ ಅವರು. ಆದರೆ ನಮ್ಮಲ್ಲೆಲ್ಲ ಸಂಜೆಲ್ಲ ನೆಂಟರುಗಳೆಲ್ಲ ಸ್ಟೇ ಆಗೋದ್ರಿಂದ ಮತ್ತೆ ಸಂಜೆ ಹೆಂಗಿದ್ರು ಅಡುಗೆ ಮಾಡಲೇಬೇಕಲ್ವ ಅನ್ನೋದಕ್ಕೋಸ್ಕರ ನಾವು ಮನೇಲೇ ಮಾಡಿದ್ವಿ. ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಎಲ್ಲರೂ ತೃಪ್ತಿಯಾಗಿ ತಿನ್ಬೋದು ಅನ್ನೋದಕ್ಕೋಸ್ಕರ ನಾವು ಮನೇಲೇ ಅಡುಗೆ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು ಅಡುಗೆ. ಇಲ್ಲಿ ಹೋಮ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ನೋಡಿ. ಪೂಜೆ ಮಾಡುವಾಗ ಅವರು ಇಬ್ಬರು ಕೂತಿದ್ದರಲ್ಲ ಪೂಜೆಗೆ, ಅವರಿಬ್ಬರು ಅಕ್ಕದ್ರಿಗೆ ಅಷ್ಟೊಂದು ಕುಂಕುಮ ಕೊಡಬೇಕು ಅಂತ ಹೇಳಿದ್ರು. ಅದರಿಂದ ನಮ್ಮ ಅಕ್ಕ ಇಬ್ರಿಗೂ ಅಷ್ಟು ಕುಂಕುಮ ಕೊಡ್ತಿದ್ದಾರೆ. ಇವಾಗ ಕುಂಕುಮ ತೊಗೊಳ್ತಿರೋದು ಜ್ಯೋತಿ ಅಕ್ಕ, ಹಾಗೆ ಆ ಕಡೆ ಕುಂಕುಮ ತೊಗೊಳ್ತಿರೋದು ಜಯಕ್ಕ ಅಂತ. ಅವ್ರು ನಮ್ಮ ಸೋದರ ಮಾವನ ಮಗಳು, ಇವರು ಜ್ಯೋತಿ ಅಕ್ಕ. ಇಬ್ರದ್ದು ಆಶೀರ್ವಾದ ತೊಗೋಬೇಕು ಅಂತ ಹೇಳಿದ್ರು. ನಾವು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋದು ಮೊದಲೇ ಇಟ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಐದು ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋದು ಅಂತ. ಪುರೋಹಿತರು ಲಾಸ್ಟಲ್ಲಿ ಇಟ್ಕೊಳ್ಳಿ, ಆವಾಗ ತುಂಬ ಶ್ರೇಷ್ಠ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂದರು. ಅದರಿಂದ ಲಾಸ್ಟಲ್ಲಿ ಇಟ್ಕೊಂಡ್ವಿ.
ವಿಶ್ವಾದೇವತಾಃ ಪ್ರಧಾನದೇವತಾಃ ತಾಃ ಸರ್ವಾ ಸನ್ನಿಹಿತಾಃ ಸಂತಃ ಏವಂ ಸಾಂಗೋಪಾಖ್ಯಾನ ಕರೋಣಃ ಸತ್ಯೋ ಯಕ್ಷೇ. ಆರತಿ ಮಾಡಿ ಚೂರು ಮುಂದೆ ಬನ್ನಿ. ಹಾಡು ಹೇಳಿದ್ರೆ ಯಜಮಾನರು ಕಾಸು ಕೊಡ್ತಾರೆ. ಅವ್ರು ಹೇಳಿದ್ರೆ ಅವರಿಗೆ ಕೊಡ್ತಾರೆ.
ಇಲ್ಲಿದ್ದೀರಲ್ಲ.
ಆ ಹಾಡು ಲಕ್ಷ್ಮಿಯೇ ಕಾಪಾಡುತ್ತಾರೆ ಎಲ್ಲರಿಗೂ. ಎಲ್ಲರಿಗೂ ಹಾಂ, ಅವ್ರ ಕೈ ಕೊಡಿ.
ಅಚ್ಚು ಬಾಯ್ಲಿ.
ಅಮ್ಮ, ನನ್ನ ಮೇಲೆಲ್ಲ ಹುಡ್ತಾ ಇದೆ, ನಿಮ್ನ ಫುಲ್ ಟಾಪಿಗೆ ಹೋಗಿದ್ದೆ.
ತಗೊಳ್ಳಿ, ಮಿಕ್ಕಿದ್ದು ನೀವು ಹಾಕೊಳ್ಳಿ. ಎಲ್ಲಿ ಹೆಬ್ಬೆರಳಲ್ಲಿ ಬೊಟ್ಟಿಡಿ.
ಯಾಕೆ ನಾ ಮೇಲೋಗಿರ್ಲಿಲ್ಲ, ಇವಳು ಸೀರೆ ಉಡ್ಸಕ್ ಹೋಗಿದ್ದೆ.
ಚೂರು ಬಾರ ಮುಂದ್ ಬಾರ.
ಯಾರಿಗೆ?
ಕವನಕ್ಕ.
ಯಾರಿಗೆ?
ನೋಡಿ, ಆಲ್ಮೋಸ್ಟು ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ಕಳಶ ಕದಲಿಸಿದ್ದಾರೆ. ಕಳಶ ಹಂಗೆ ಬಿಟ್ಟರೆ ಫಂಕ್ಷನ್ ಇರೋ ಮನೆ ಮಕ್ಕಳೇನಾದ್ರೂ ಭಿನ್ನ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ನಾವು ಎತ್ತು ಬಿಡಿ ಪರವಾಗಿಲ್ಲ ಅಂತಂದ್ವಿ. ನೋಡಿ, ಎಲ್ಲ ಎತ್ತುತ್ತಾ ಇದ್ದಾರೆ. ಅದು ಹೋಮದ ಹೊಗೆ ಮನೆಗೆ ಬಂದರೆ ತುಂಬಾ ಒಳ್ಳೆಯದು, ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಆಯಿತು, ಹೋಮ ಎಲ್ಲ ಆಯಿತು. ಲಾಸ್ಟಲ್ಲೇನೋ ಮಾಡ್ತಾವ್ರೆ.
ಈ ಫಲವನ್ನು ಕೊಡ್ತೀವಿ ಆಯ್ತಾ? ಸತ್ಯಾಸ್ತಂತು ಯಜಮಾನಸ್ಯ ಕಾಮಾಹ ಕುಡಿ ಅಕ್ಷತೆ. ಶರೀರೇ ದರ್ಜನೆ ಭೂತೆ ವ್ಯಾಧಿಗ್ರಸ್ತೆ ಕಳೇಬಲೆ ಔಷಧಂ ಜಾಹ್ನವೇತೋಯಂ ವೈದ್ಯೋ ನಾರಾಯಣೋ ಹರಿಃ. ಓಂ ನಮಃ ಶಿವಾಯ. ಕೈ ಕೈ ಕಣ. ಓಂ ನಮಃ ಶಿವಾಯ. ಕುಡಿ ಕೈ ತೊಳ್ಕೊಂಡು ಹೋಗ, ಕೈ ತೊಳ್ಕೊಂಬ. ಆಯುಷ್ಯಾಭಿವೃದ್ಧಿರಸ್ತು ಮೃತ್ಯುಂಜಯ ದೇವತಾ ಕೃಪಾ ಕಟಾಕ್ಷ ಫಲಸಿದ್ಧಿರಸ್ತು. ದೀರ್ಘ ಸುಮಂಗಲೇ ಭವ, ಸುಪುತ್ರವತಿ ಭವ, ಸೌಭಾಗ್ಯವತಿ ಭವ. ಮೇಡಮ್ ಫಸ್ಟಿಗೆ, ಆಮೇಲೆ ನೀವು ಹೋಮದ ಕುಂಡಕ್ಕೆ ಕೈ ಪ್ರದಕ್ಷಿಣೆ ಬರ್ಬೇಕಾಯ್ತಾ? ಚಾಪೆ ಎಲ್ಲ ತೆಗೆದ್ಬಿಡಿ. ನೀನು ಬಾರ ಪುಟ್ಟ, ಹೋಗು ಅಪ್ಪ ಅಮ್ಮನ ಜೊತೆ ಹೋಗು. ಹೇಗೆ ಒಂದು ಮೂರು ಪ್ರದಕ್ಷಿಣೆ ಬನ್ನಿ. ಮೇಡಮ್ ಫಸ್ಟಿಗೆ ಹೋಗು. ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಕ್ಷಯೇ ನಮ ಆಹವನೀಯಾಯ ಮಹಾದೇವ್ಯೇ ನಮೋ ನಮಃ.
ಸೈಡ್ ಬಾ, ಸೈಡ್ ಬಾ.
ಕಾಂಡಧ್ವಜೋಪಪಾದ್ಯಾಯ ಕರ್ಮ ಬ್ರಹ್ಮ ಸ್ವರೂಪಿಣೆ ಸ್ವರ್ಗಾಪವರ್ಗದಾತ್ರೆ ಚ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂತ ಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ. ವಾಸನಾತ್ ವಾಸುದೇವಸ್ಯ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ಮೂರಾಯ್ತಲ್ವಾ? ಮಯ ಅಂತ ಹೇಳಿ ಸಮರ್ಪಿತಂ ಅವಿರ್ಭಕ್ತ್ವಾ ಸಸ್ತಾನಂತ ಪರಮೇಶ್ವರ ಯತ್ರ ಬ್ರಹ್ಮಾದಯೋ ದೇವಾ ತತ್ರ ಗಚ್ಚ ಹುತಾಶನ ಉನ್ನಿಮಂಡಲೆ ತಾಸ್ಥಾನಮುದ್ವಾಸಯಾಮಿ. ಶ್ರೀಹರಿ ಕೃಷ್ಣಾರ್ಪಣಮಸ್ತು. ಹರ ನಮಃ ಪಾರ್ವತೀ ಪತಯೇ.
ಹರ ಹರ ಮಹಾದೇವ್.
ಶ್ರೀಮದ್ರಮಾರಮಣ ಗೋವಿಂದ
ಗೋವಿಂದ.
ಮೃತ್ಯುಂಜಯ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ.
ಗೋವಿಂದ.
ಇಲ್ಲಿಟ್ಟು ದೇವರಿಗೆ ಕೈ ಮುಗಿದ್ಬಿಡಿ. ಒಳ್ಳೇದಾಗ್ಲಿ, ಚೆನ್ನಾಗಿರಿ ಆಯ್ತಾ? ಹ್ಮ್ ಜ್ಯೋತಿ ಅವರೇ, ಇಲ್ಲ ಆಮೇಲೆ ಮಾಡ್ತೀವಿ. ಸುಮ ಸುಮಂಗಲಿ ಪೂಜೆ ಮಾಡಿ. ಜ್ಯೋತಿ ಅವರೇ, ಚಾಪೆ ಹಾಕಿ ಯಾರ್ಯಾರು ಸುಮ.
ಪೂಜೆ ಎಲ್ಲ ಆಗಿದ ನಂತರ ಲಾಸ್ಟಿಗೆ ಇವಾಗ ಐದು ಜನ ಮುತ್ತೈದೆಯರನ್ನ ಕೂರಿಸಿ ಅವರಿಗೆ ಅಷ್ಟು ಕುಂಕುಮ ಕೊಟ್ಟು ಬಾಗಿನ ಕೊಡ್ತಿದ್ದಾರೆ. ಸೀರೆಲ್ಲನೂ ಕೊಡ್ತಿದ್ದಾರೆ. ಅರ್ಶಿನ ಕುಂಕುಮ ಹೂವು ಹಾಗೆ ಬಳೆ ಸೀರೆ ಎಲ್ಲನೂ ಕೊಡ್ತಿದ್ದಾರೆ. ಮೊದಲಿಗೆ ಇವರು ಐದು ಜನ ಮುತ್ತೈದೆಯರಿಗೆ ಅಷ್ಟು ಕುಂಕುಮ ಕೊಡಬೇಕು ಅಂದ್ಕೊಂಡು ಐದು ಸೀರೆ ತೊಗೊಬಂದರು. ಅದಾಗಿದ ನಂತರ ಬೇರೆ ಎಲ್ಲ ನೆಂಟರುಗಳೆಲ್ಲ ಬಂದಿರ್ತಾರಲ್ಲ, ಒಬ್ಬರು ಕೊಟ್ಟು ಒಬ್ಬರು ಕೊಡ್ದಂಗೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಮತ್ತೆ ಹೋಗಿ ಸೀರೆ ತಗೊಬರ್ತಾನೇ ಇದ್ದರು. ನೆಂಟರುಗಳು ಬಂದು ಬಂದಾಗೆಲ್ಲ ಸೀರೆ ತಗೊಬರ್ತಾನೆ ಇದ್ದರು. ಆಲ್ಮೋಸ್ಟ್ ಅವ್ರ ಹತ್ರ ಮೂವತ್ತು ಸೀರೆಗಳನ್ನ ಬಂದು ಮನೆ ಫಂಕ್ಷನ್ಗೆ ಬಂದಿದ್ದ ಪ್ರತಿ ಹೆಂಗಸ್ರಿಗೂ ಕೂಡ ಅಷ್ಟು ಕುಂಕುಮ ಕೊಟ್ಟು ಸೀರೆ ಕೊಟ್ಟರು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯ್ತು, ತುಂಬಾ ಗ್ರ್ಯಾಂಡಾಗಾಯ್ತು ಅಂತಲೇ ಹೇಳ್ಬೋದು.
ನೋಡಿ, ಎಲ್ಲರಿಗೂ ಕೊಟ್ಟಿದ್ದಾರೆ.
ಮಲ್ಲಿಗೆ ಹೂ ಕೊಟ್ಬಿಡಿ ಅವ್ರಿಗೆ. ಆಯನೆ ಮಲ್ಲಿಕಾದರಗಂಧೇನೆ ಮಾಲತ್ಯಾ ದೇವಿ ವಿಪ್ರಭಾ ಮಯಾ ಕೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ.
ಒಂದು ಸ್ವಲ್ಪ
ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಕೆಂಪಮ್ಮ ದೇವ್ಯಾ ಸ್ವರೂಪೇ ಸುರು ಸುವಾಸಿನಿಭ್ಯೋ ನಮಃ. ಓಂ ಹರಿದ್ರಾ ಕುಂಕುಮಾದಿ ಮಂಗಳ ದ್ರವ್ಯಾಣಿ ಸಮರ್ಪಯಾಮಿ. ಅವ್ರಿಗೆ ಬೇಡ, ನೀವು ಮಾತ್ರ ಇಟ್ಕೊಳ್ಳಿ, ಪೂಜೆ ಮಾಡ್ತಿರೋದ್ರಿಂದ ಹೂ ಮಾತ್ರ ಕೊಡಿ, ಆಮೇಲೆ ಹಾಕೊಳ್ಳಿ ತಡ್ರಿ. ಹ್ಮ್, ಕೊಟ್ಟ ಮೇಲೆ ಆಮೇಲೆ ಹಾಕು, ಆಯ್ತಾ? ಆವಾಹಿತ ದೇವತಾ ಸ್ವರೂಪೇಭ್ಯೋ ನಮಃ. ಎಲ್ಲ ತಲೆ ಮೇಲೆ ಅಕ್ಷತೆ ಹಾಕಿ ಧೂಪ ದೀಪ ಗಂಧಾದಿ ಸಕಲ ಆರಾಧನೆ ಸ್ವಚ್ಛತಂ ಅಸ್ತು. ಅಲ್ಲಿಂದ ಬನ್ನಿ, ಸೆರಗಿಡ್ಕೊಂಡು ಅದನ್ನು ಅವ್ರಿಗೆ ಕೊಡಿ. ಅಮ್ಮ ಸೆರಗಿಡ್ಕೊಂಡು ತಗೊಳ್ಳಿ, ಆಯ್ತಾ? ಉಪಾಯನಂ ಪ್ರದಾಸ್ಯಾಮಿ ಫಲಕಂಚಕ ಸಂಯತಂ ತಸ್ಮಾದಸ್ಯ ಪ್ರದಾನೇನ ಅತಃ ಶಾಂತಿಂ ಪ್ರಯಚ್ಚ ಮೇ. ಕುಲದೇವ್ಯ ಕೆಂಪಮ್ಮ ದೇವಿ ಸುಪ್ರೀತಿಂ ಕಾಮಯಮಾನಃ. ಆ ಆ ಕುಲದೇವ್ಯ ಸುಪ್ರೀತಿಂ ಕಾಮಯಮಾನಃ ಇದಂ ಉಪಾಯನಂ ಸದಕ್ಷಿಣಾಕಂ ತುಭ್ಯಮಹಂ ಸಂಪ್ರದದೆ. ಹೇಳಿ ದತ್ತಂ ನಮಮ ನಮಮ. ಬನ್ನಿ, ಆಯ್ತು ಬನ್ನಿ ಈ ಕಡೆ ಬನ್ನಿ. ಓಂ ಆಮೇಲೆ ಮಾಡಿಸ್ತೀನಿ ನಾನು, ಈ ಕಡೆ ಬನ್ನಿ. ಓಂ ಮಹಾಲಕ್ಷ್ಮೀ ಪ್ರೀತಿಂ ಕಾಮಯಮಾನಃ ಇದಂ ಉಪಾಯನಂ ಸದಕ್ಷಿಣಾಕಂ ತುಭ್ಯಮಹಂ ಸಂಪ್ರದದೆ. ಹೇಳಿ ದತ್ತಂ ನಮಮ ನಮಮ. ಕೊಡಿ. ಓಂ ಸಮರ್ಪಯಾಮಿ. ಆ ಕಡೆಯಿಂದ ನಮಸ್ಕಾರ ಮಾಡ್ಕೊಂಬನ್ನಿ ಒಬ್ಬೊಬ್ಬರಿಗೆ, ಆಯ್ತಾ? ಅಲ್ಲಿ ಹೋಗಿ ಅಲ್ಲಿಂದ
ಬಾಚೆ
ಉದ್ದುದ್ದು ಹಿಡಿಬೇಡ, ವೇಸ್ಟ್ ಆಯ್ತು.
ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ.
ಅಡ್ಡಾಡನೆ ಎಗ್ದಿರೋದೆ
ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು, ದೀರ್ಘ ಸುಮಂಗಲೇ ಭವ.
ಮಾಡಚ್ಚು ನೋಡು, ಅಚ್ಚು ಮಾಡ್ತಾನೆ. ಚಾಕ್ಲೇಟ್ ಕೊಡಿಸ್ತೀನಿ ಹೋಗು ಬುಜ್ಜಿ.
ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
ಚಾಕ್ಲೇಟ್ ಬೇಕಾ ಬೇಡವೇನೋ ಬುಜ್ಜಿ ನಿಂಗೆ?
ಅವರಿಗೂ ಮಾಡಿ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
ನೋಡಿ, ಇಲ್ಲಿ ಪೂಜೆ ಎಲ್ಲ ಆಗಿದ ನಂತರ ಅಮ್ಮು ಇಲ್ಲಿ ಅಕ್ಷತೆ ಎಲ್ಲ ಬಿದ್ದಿರುತ್ತಲ್ಲ, ಅದು ಕಾಲು ಕಾಲಿಗೆ ಸಿಗುತ್ತೆ. ಹಾಗೆ ತುಳಿಬಾರ್ದು ಅನ್ನೋದಕ್ಕೋಸ್ಕರ ಅವಳು ಬಟ್ಟೆಲಿ ನೀಟಾಗಿ ಒಂದು ಕಡೆಯಿಂದ ಗುಡ್ಸ್ಕೊತಾ ಇದ್ದಾಳೆ. ಪೊರ್ಕೆ ಗುಡಿಸ್ಬಾರ್ದು ಅಂದ್ಬಿಟ್ಟು ಬಟ್ಟೆಲೇ ಗುಡಿಸ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಗುಡ್ಸಿದ್ಲು ಅಂತಲೇ ಹೇಳ್ಬೋದು ಅಮ್ಮು. ಹಾಗೆ ಮನೆಗೆ ಬಂದವರೆಲ್ಲರೂ ಈ ಪೂಜೆಗೆ ಅಕ್ಷತೆ ಎಲ್ಲ ಹಾಕಿ ದೇವರಿಗೆ ಕೈ ಮುಕ್ಕೊಂಡು ಓಡ್ತಾಯಿದ್ರು. ಇಲ್ಲಿ ನೋಡಿ ಪಲಾವ್ ರೆಡಿ ಮಾಡ್ತಾಯಿದ್ದೀವಿ. ಪಲಾವ್ಗೆ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡಬೇಕು, ಇಲ್ಲಾಂದರೆ ಪಲಾವ್ ಚೆನ್ನಾಗಿ ಆಗೋದಿಲ್ಲ. ಅದರಿಂದ ಬೇಗನೆ ಪಲಾವ್ಗೆ ಒಗ್ಗರಣೆ ಹಾಕ್ಬಿಟ್ಟಿದ್ವಿ. ಇಲ್ಲಿ ನೋಡಿ ನುಗ್ಗೆಕಾಯಿನೂ ಕೂಡ ಕಟ್ ಮಾಡಿ ಬೇಯೋದಕ್ಕೆ ಇಟ್ಟಿದ್ವಿ ಸಪ್ರೇಟು ಸಾಂಬಾರಿಗೆ.
ಪಲಾವ್ನ ನೀಟಾಗಿ ತಳ ಹತ್ತದಂಗೆ ತಿರುಗಿಸ್ತಾ ಇರಬೇಕು. ಆಲ್ಮೋಸ್ಟ್ ಎಲ್ಲ ಐಟಮು ತುಂಬಾ ಚೆನ್ನಾಗಾಗಿತ್ತು. ಕೇಟ್ರಿಂಗ್ ಹೆಸರು ಇಷ್ಟು ಟೇಸ್ಟಿಯಾಗಿ ಹಾಗೆ ಇಷ್ಟು ಕ್ವಾಂಟಿಟಿಲಿ ನಮ್ಗೆ ಕೊಡೋದಿಲ್ಲ. ಅದರಿಂದ ನಾವೇ ಮನೇಲಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂದ್ಕೊಂಡು ಮಾಡಿದ್ವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು ಅಡುಗೆ ಮಾಡೋದಕ್ಕಾಗಲಿ ಎಲ್ಲದಕ್ಕೂ. ನೋಡಿಲ್ಲಿ ಹಪ್ಪಳ ಹಾಕಿ ಕರಿತಾ ಇದ್ದಾರೆ. ಎಲ್ಲ ನೆಂಟರುಗಳೆಲ್ಲ ಹೆಂಗೆ ಕೂತಿದ್ದಾರೆ. ಎಲ್ಲ ಅಡುಗೆ ಎಲ್ಲ ಆಗಿತ್ತು, ಊಟವನ್ನು ಬಡಿಸ್ಬೇಕಿತ್ತಷ್ಟೆ. ಪೂಜೆನೂ ಮುಗ್ದಿತ್ತಲ್ವ, ಆದ್ದರಿಂದ. ಇದು ನೋಡಿ ನಮ್ಮ ಅಪ್ಪ. ಅಪ್ಪ ಬಂದರೆ ಅಚ್ಚು ಆಲ್ಮೋಸ್ಟ್ ಅಪ್ಪ ಅಮ್ಮ ಜೊತೆನೇ ಇರ್ತಾನೆ. ಅಮ್ಮಗೆ ನನ್ನ ತಂಗಿ ಇವಳು, ಅಮ್ಮಗೆ ಹಪ್ಪಳ ತಿನ್ನಿಸ್ತಾ ಇದ್ದ. ಅಪ್ಪ ಅಮ್ಮ ಬಂದ್ಬಿಟ್ರಂತೂ ಅಪ್ಪ ಅಮ್ಮ ಜೊತೆನೇ ಇರ್ತಾನೆ, ನಂಗೆ ಟೆನ್ಷನ್ ಇರಲ್ಲ. ತಿನ್ಸೋದ್ರಿಂದ ಹಿಡ್ದು ಪ್ರತಿಯೊಂದು ಅವ್ರ ಜೊತೆನೇ ಇರ್ತಾನೆ. ನಾನೇನು ತಲೆನೇ ಕೆಡಿಸ್ಕೊಳ್ಳಲ್ಲ ಅವರಿಬ್ಬರು ಬಂದರು ಅಂದರೆ. ನೋಡಿ ಇವಾಗ ಹಪ್ಪಳ ಎಲ್ಲ ಕರಿತಿದ್ವಿ. ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯಿತು, ಇನ್ನು ಬಡಿಸ್ಬೇಕಿತ್ತು ಅಷ್ಟೇ. ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳಿ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡ್ತಿದ್ದಾರೆ ನೋಡಿ. ಅಡುಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಹಪ್ಪಳ, ಉಪ್ಪಿನಕಾಯಿ, ಹೆಸರು ಬೇಳೆ, ಹಾಗೆ ಹುರುಳಿಕಾಯಿ ಪಲ್ಯ, ಕಾಳುಗೊಜ್ಜು, ಒಬ್ಬಟ್ಟು, ತುಪ್ಪ, ಬೇಳೆ ಸಾಂಬಾರು, ರಸಮು ಎಲ್ಲ ತುಂಬಾ ಚೆನ್ನಾಗಾಗಿತ್ತು ಅಡುಗೆ. ತುಂಬ ಪರ್ಫೆಕ್ಟಾಗಿತ್ತು. ಯಾವುದು ಕೂಡ ಅಡುಗೆ ಉಪ್ಪು ಆಗಲಿ ಖಾರ ಆಗಲಿ ವೇರಿಯೇಷನ್ ಆಗಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ಎಲ್ಲರೂ ಖುಷಿಯಿಂದ ತೃಪ್ತಿಯಿಂದ ಊಟ ಮಾಡಿದ್ರು. ಹಾಗೆ ನಾನು ಕೂಡ ಕೂತ್ಕೊಂಡು ಊಟ ಮಾಡಿದೆ. ಬಡ್ಸೋದಕ್ಕೂ ಕೂಡ ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ರು, ತುಂಬಾ ಸಪೋರ್ಟಿವ್ ಆಗಿದ್ದರು ಎಲ್ಲರೂ. ನೋಡಿ ಊಟ ಎಲ್ಲ ಆಯಿತು. ಎಲ್ಲರೂ ಊಟ ಆಗಿದ ನಂತರ ಸ್ವಲ್ಪ ಹೊರಗಡೆ ಬಂದು ಫೋಟೋಸ್ ತೆಗ್ಸ್ಕೊಳ್ಳೋ ಅಂತ ತೆಗ್ಸ್ಕೊತಾಯಿದ್ದು. ಯಾಕೆಂದರೆ ನೆಂಟರುಗಳೆಲ್ಲ ಸಿಗೋದೇ ಅಪರೂಪ ಅಲ್ವಾ, ಆದ್ದರಿಂದ ಫೋಟೋಸ್ ಮೆಮೊರೀಸ್ಗೆ ಇರಲಿ ಅಂದ್ಬಿಟ್ಟು ಎಲ್ಲರೂ ಕೂಡ ತೆಗೆಸ್ಕೊಂಡ್ವಿ. ಫೋಟೋ ಎಲ್ಲ ತೆಗೆಸ್ಕೊಂಡ ನಂತರ ಯಾರು ಕುಂಕುಮ ತೊಗೊಂಡಿಲ್ಲ ಅವ್ರಿಗೆಲ್ಲರಿಗೂ ಕುಂಕುಮ ಕೊಡ್ತಿದ್ರು. ಎಲ್ಲರಿಗೂ ಕೂಡ ಕುಂಕುಮ ಕೊಟ್ಟರು. ಹಾಗೆ ನನಗೆ ಹಾಗೆ ರೂಪಕ್ಕಂಗೂ ಕೂಡ ಕುಂಕುಮ ಕೊಟ್ಟರು. ನಾವಿಬ್ಬರು ಲಾಸ್ಟಲ್ಲಿ ತೊಗೊಂಡ್ವಿ. ಇನ್ನು ಮಿಕ್ಕಿದವ್ರಿಗೆಲ್ಲ ಬೆ ಮೂವತ್ತೊಂದು ಕೊಟ್ಟಿದ್ರು. ಕುಂಕುಮ ಎಲ್ಲ ತೊಗೊಂಡಿದ್ದ ನಂತರ ಊಟ ಎಲ್ಲ ಆಗಿದ ನಂತರ ನಾವು ಸೀರೆ ತೊಗೊಳ್ಳೋಕ್ಕೆ ಅಂತ ಹೋದ್ವಿ ಒಂದು ಅಂಗಡಿಯಲ್ಲಿ, ಚಂದೂಸ್ ಕಲೆಕ್ಷನ್ಸ್ ಅಂತ. ಇವ್ರು ರೇಖಕ್ಕೆ ಹಾಕಿದ್ರಲ್ಲ ಆ ಸೀರೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅದೇ ಥರ ತೊಗೊಳ್ಳೋಣ ಅಂದ್ಕೊಂಡು ಹೋದ್ವಿ. ತುಂಬ ಜನ ಆಲ್ಮೋಸ್ಟು ತುಂಬ ಜನನೇ ಹೋದ್ವಿ ಅಂತಲೇ ಒಂದು ಹದಿನೈದು ಜನದ ಮೇಲೆ ಹೋದ್ವಿ ಅಂಗಡಿಗೆ ಸೀರೆ ನೋಡೋಣ ಅಂದ್ಬಿಟ್ಟು.
ಇದರಲ್ಲಿ ಬೇಕಂದ್ರೆ ಕಲರ್ಸ್ ಇದೆ. ಈ ಡಿಸೈನ್ ಅಲ್ಲಿ ತುಂಬಾ ಕಲರ್ಸ್ ಇದೆ ನೋಡಿ.
ಆಗಲ್ಲ.
ಸೇಮ್ ಕ್ಲಾತ್ ಎಲ್ಲ ಒಂದೇ ಬರುತ್ತೆ ನಿಮ್ಗೆ, ಬಾರ್ಡರ್ ಮಾತ್ರ ಚೇಂಜ್ ಅಷ್ಟೇ.
ಇದ್ರಲ್ಲಿ ಎರಡೇ ಕಲರಾ?
ಇದ್ರಲ್ಲ ಹಾ ಇದ್ರಲ್ಲಿ ಎರಡೇ ಕಲರ್. ಇದು ಇನ್ನೊಂದು ಯಾವ್ದು? ಹಾ ಪಿಂಕ್ ಇದೆ ನೋಡಿ. ಎರಡೇ ಅಪ್ಪ ಇದ್ರಲ್ಲಿ ಎಲ್ಲೋ ಇದೆ, ಇಲ್ಲೊಂದಿದೆ ಅಷ್ಟು.
ಬೇರೆ ಬ್ಲೂ ಚೆನ್ನಾಗಿದೆ,
ನಂದು
ಅದು ಇದು ಅಂತ ಹೇಳ್ಬಿಟ್ಟು ಅದ
ಈ ಶಾಪ್ನಲ್ಲಿ ಸೀರೆಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಡ್ರೆಸ್ಸು ಸೀರೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಗೌರಿ ಬುಕ್ಕು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲೇ ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಈ ಶಾಪ್ದು ಅಡ್ರೆಸ್ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಿಮಗೆ ಲಿಂಕ್ ಕಳಿಸ್ತೀನಿ. ನೋಡಿ, ಈ ಬ್ಲೂ ಒಂದು ತುಂಬಾ ಚೆನ್ನಾಗಿತ್ತು, ಈ ಬ್ಲೂ ಒಂದು ತೊಗೊಂಡ್ರು. ಹಾಗೆ ಇನ್ನೂ ಸ್ವಲ್ಪ ಸೀರೆಗಳು ತೊಗೊಂಡ್ರು. ಹಾಗೆ ಮನೆಗೆ ಬಂದ ನಂತರ ನಾವು ಇಲ್ಲಿ ಟೀ, ನಾವು ಬಷ್ಟೊತ್ತಿಗಾಗಲೇ ಟೀ ಮಾಡಿದರು. ಎಲ್ಲರೂ ಟೀ ಕುಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನೆಂಟರುಗಳು ಸಿಗೋದೇ ಅಪರೂಪ ಅಲ್ವಾ, ಆದ್ದರಿಂದ ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನೋಡ್ರಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಮನೆ ಪೂಜೆ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು kavana's vlogs ಎನ್ನುವಂಥ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮದೊಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಏನೇ ಕಮೆಂಟ್ಸ್ ನನ್ನ ಜೊತೆ ಶೇರ್ ಮಾಡ್ಕೋಬೇಕು ಅಂದರೆ ತಪ್ಪದೇ ಕಮೆಂಟ್ಸ್ ಮಾಡಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ಧನ್ಯವಾದಗಳು.